ಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೊಳು, ಇರಲೆನ್ನ ಮಾನಸದೊಳು ತಿಳ್ಕೊಂಡು ಆ ಗುರುದೇವನ ಚರಣಕ್ಕೆ ಶರಣವನ್ನು ಹೊಂದಿ ಬೇಡ್ಕೋತಾರೆ.
ತಿಳ್ಕೊಂಡು ಹೌದು ಹೌದಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನೊಳಗೆ ಪುಣ್ಯಾತ್ಮರೇ ಏನು ಐತಿ ಅಂತ ಕೇಳಿದ್ರೆ,
ಏನದಯಪ್ಪ?
ಗುರು ಇಲ್ಲದ ಶಿಷ್ಯರು ಇರ್ಬೋದು.
ಇರಬಹುದು.
ಶಿಷ್ಯ ಗುರು ಶಿಷ್ಯರ ಬಳಗವನ್ನು ಹೊಂದಲಾರದೆ ಇರ್ಬೋದು.
ಇರಬಹುದು.
ಆದರೆ ಶಿಷ್ಯ ಮಾತ್ರ ಗುರುವಿನನ್ನು ಮಾಡ್ಕೊಳ್ಳೋಕೆ ಬೇಕು ಅಂತ ತಿಳ್ಕೊಂಡು ಹಿಂದಿನ ಹಿರಿಯರು ಹೇಳ್ಕೊಂಡು ಬಂದಿರ್ತಕ್ಕಂಥ.
ಹೌದು ಹೌದಪ್ಪ.
ಅದಕ್ಕೆ ದಾಸರು ಕೂಡ ಹೇಳ್ಕೊಂಡು ಬಂದಾರ.
ಏನು ತಂದ್ರಿಪ್ಪ?
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಸಕಲ ಶಾಸ್ತ್ರಗಳನ್ನ ಓದಿ ಓದಿ ವ್ಯರ್ಥ ಹೋಯಿತು ಭಕುತಿ ಅಂತಕ್ಕಂಥ ಮಾತ ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಅರಿಕೆರೆ ಸಿದ್ದಣ್ಣ ನಿತ್ಯ ಗುಡ್ಡಕ್ಕೆ ಬಂದು ಕೆಲ್ಲಾರವನ್ನು ಕಾಯ್ದು
ಏನ್ರಿಪ್ಪ? ಹೌದು.
ಮನೆಯಿಂದ ತಂದಿರ್ತಕ್ಕಂಥ ಬುತ್ತಿಯನ್ನು ತಂದೆ ಮುಂದೆ ಬಿಚ್ಚಿಟ್ಟು ನೇವದ್ಯ ಮಾಡಿ ಗುಡ್ಡದ ಒಡೆಯ ನೇವದ್ಯ ತೋರಿಸಿ ಪ್ರಸಾದ ಮಾಡ್ತಿದ್ದ.
ಮಾಡ್ತಿದ್ರು.
ಯಾರು?
ಅರಿಕೆರಿ ಸಿದ್ದಣ್ಣ.
ಒಂದಾನೊಂದು ದಿವಸ ಏನಾಗ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ತನ್ನ ಪ್ರಪಂಚದ ಗದ್ದಲದೊಳಗ, ಈ ಪ್ರಪಂಚದ ಹುಚ್ಚದೊಳಗ ಬುತ್ತಿ ತರುದು ಮರೆತಿದ್ದ.
ಏನಾಗ್ತದಪ್ಪ? ಮರ್ತಿದ್ದ.
ಬುತ್ತಿ ತರುದು ಮರೆತಿದ್ದಂತಕ್ಕಂಥ ಸಂದರ್ಭದೊಳಗ ಮಾನುಭಾವರೇ, ಮಧ್ಯಾಹ್ನ ಹೊಟ್ಟೆ ಹಸುವಾಗ್ತದ.
ಏನಾಗ್ತದಪ್ಪ? ಆಗ್ತದ.
ಅವಾಗ ಏನೂ ಗೊತ್ತಾಗಲಿಲ್ಲ. ಅಪಾರವಾಗಿರ್ತಕ್ಕಂಥ ಅಮೋಘ ಸಿದ್ಧನ ಮೇಲೆ ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇತ್ತು.
ಇಟ್ಟ.
ಅದಕ್ಕೆ ಬಂಧುಗಳೇ, ಜಗತ್ತಿನಾಗ ನಂಬಿಕೆ ಬಹಳ ದೊಡ್ಡದು ಅಂತ ಹೇಳ್ಯಾರ.
ಹೇಳ್ತಾರ್ರಿಪ್ಪ.
ಈ ಜಗತ್ತು ನಡೆದದ ನಂಬಿಕೆ ಮ್ಯಾಲ.
ಹೌದು.
ನಂಬು ನಂಬಲೆ ಮನವೇ ಹಂಬಲಿಸಿದರು ಸಂಬನೊಲುಮೆಗೆ ನಂಬಿಕೆ ಕಾರಣ ಅಂತ ಹೇಳ್ಯಾರ.
ಹೇಳ್ತಾರ್ರಿಪ್ಪ.
ಈ ಜಗತ್ತೆಲ್ಲ ನಡೆದದ ನಂಬಿಕೆ ಮ್ಯಾಲ ನಡೆದದ.
ನಂಬಿಕೆ ಮ್ಯಾಲ ನಡ್ದದ.
ಅದಕ್ಕೆ ಆತ ನಂಬಿ ಪುಣ್ಯಾತ್ಮರೇ ಶೇಡನ್ನ ಮಣ್ಣು ಕಲಿಸ್ತಾನೆ, ಶೇಡಿ ಮಣ್ಣನ್ನು.
ಶೇಡಿನ ಮನ್ನ.
ಶೇಡಿ ಮಣ್ಣು ಕಲಿಸಿ 5 ಕಡುಬ ಮಾಡಿ ಭಗವಂತನ ಮುಂದೆ ತಂದಿಟ್ಟು ಪರಮಾತ್ಮ ಅಮೋಘ ಸಿದ್ಧನ ಸಾನ್ನಿಧ್ಯಕ್ಕೆ ಬೇಡ್ಕೋತಾನ ಸಿದ್ದಪ್ಪ ಮಹಾರಾಜ.
ಏನು ತಂದು ಬೇಡ್ಕೊತ?
ಹೇ ಭಗವಂತ, ಇವತ್ತು ನಿಮಗೆ ತಂದ ನೈವೇದ್ಯ ಮಾಡಿ ನಾನು ಉಣ್ತಕ್ಕಂಥ ದವಸದ ಅಥವಾ ಅನ್ನವನ್ನು ಬುತ್ತಿ ನಾನು ಬಿಟ್ಟು ಬಂದೀನಿ.
ಹೌದು.
ಇವತ್ತು ಇದೇ ನನ್ನ ಪಾಲಿಗೆ ಅನ್ನತ ತಿಳ್ಕೊಂಡು ನಾನು ತಂದು ಎಡಿ ಮಾಡಿ ತಂದಿಟ್ಟಿನಿ. ನಿನ್ನ ಆಶೀರ್ವಾದದಿಂದ ಅದು ಶುದ್ಧ ಆಗಬೇಕು, ನೀ ಬಂದು ನನ್ನ ಜೊತೆ ಉಣಬೇಕಂತ ಬೇಡಿಕೊಳ್ತಾನೆ.
ಹೌದು ಹೌದ್ರಿಪ್ಪ. ಅವಾಗ ಏನಾಗ್ತದ?
ಅವಾಗ ಪುಣ್ಯಾತ್ಮರೇ ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ನಂಬಿ ಕರೆದರೆ ಓ ಅನ್ನಲಾರನೆ ಸಂಬ ತಿಳ್ಕೊಂಡು.
ಹೌದು ಹೌದಪ್ಪ.
ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ಭಗವಂತನನ್ನು ಕಟ್ಟುದದು, ದೇವರನ್ನು ಕಟ್ಟಿ ಹಾಕಬೇಕಾಗ್ಯದ.
ಹೌದು. ಯಾವ ರೀತಿ ಕಟ್ಟಬೇಕ್ರಿಪ್ಪ?
ಎದರಿಂದ ಕಟ್ಟಬೇಕು ಅಂತ ಕೇಳಿದ್ರೆ, ನಾವೆಲ್ಲರೂ ಪುಣ್ಯಾತ್ಮರೇ ಹಗ್ಗದಿಂದ ಪರಮಾತ್ಮನ ಕಟ್ಲಿಕ್ಕೆ ಹೊಂಟಿದೀವಿ.
ಹೊಂಟೇವ್ರಿಪ್ಪ.
ಕಲ್ಲಿನಿಂದ ಗುಡಿಯನ್ನ ಕಟ್ಟಿ ಅದರೊಳಗೆ ದೇವರನ್ನಿಟ್ಟು ಕೀಲಿ ಹಾಕಲಿಕ್ಕೆ ಹೊಂಟಿದ್ದೇನು.
ಹೌದು ಹೌದಪ್ಪ.
ಗುಡಿಯಾಗ ಹಿಡಿತಾನತ್ರೇನು ದೇವ್ರು?
ಈಗ ಮತ್ತೆ ಹಿಡ್ದಾರಲ್ರಿಪ್ಪ ಗುಡ್ಯಾಗ.
ಇಟ್ಟ ಸಣ್ಣವದಾನಂತೇನು? ಅದಕ್ಕೆ ದೇವರು ಬಹಳ ದೊಡ್ಡ ಮದಾನ.
ಹೌದು.
ನಮ್ಮ ನೆಮ್ಮದಿ ಸಲುವಾಗಿ, ನಮ್ಮ ಆನಂದದ ಸಲುವಾಗಿ ಒಂದಿಷ್ಟು ಗುಡಿ ಮಾಡಿ.
ಮಾಡಿ.
ಯಾಕಂದ್ರೆ ಭಗವಂತನಿಗೆ ನೀ ಯಾವ ರೀತಿ ಭಕ್ತಿ ಅರ್ಪಣೆ ಮಾಡ್ತೆ ಅಷ್ಟಾಗ್ತಾನ.
ಹೌದು ಹೌದು.
ಯಾಕಂದ್ರೆ ನೀವೆಲ್ಲ ಕೇಳಿರೋ ಬಂಧುಗಳೇ, ಗವಳಗಿತ್ತಿ ಮನೆಗೆ ಪರಮಾತ್ಮ ಬಂದಂಥ ಸಂದರ್ಭ ಕೆಲವೊಂದು ಸ್ವಲ್ಪ ಸಂದರ್ಭವನ್ನು ಆ ಗವಳಗಿತ್ತಿ ಆತನ ಜೋಡಿ ಹಂಚ್ಕೋತಾಳ ಪುಣ್ಯಾತ್ಮರು.
ಹಾ. ಬಂದ. ಏನು ಮಾಡ್ತಾಳಿಪ್ಪ? ಹೌದು ಹೌದು. ಏನ ತಂದ?
ನಾನೊಂದಿಷ್ಟು ನಿನ್ನ ಜೋಡಿ ಸರಸ ಸಲ್ಲಾಪದ ಮಾತು ಹೇಳ್ಬೇಕಂತ ಆಸೆ ಆಗೈತಿ, ಏನೇನೋ ನಿನ್ನ ಜೋಡಿ ಹಂಚ್ಕೋಬೇಕಂತ ಇಚ್ಛ ಆಗ್ಯದ, ನೀನಿನ್ನೂ ಇಷ್ಟೇ ಸಣ್ಣವದಿ ಅಂತ ಹೇಳ್ತಾರೆ.
ಆಶೆ ಆಗ್ಯದ. ಆಗ್ಯದ. ಹೇಳ್ತಾಳ.
ಹೌದಿಲ್ಲ?
ಹೌದು.
ಹಣಮಂತ ಇಟ್ಟು ಸಣ್ಣವನಾಗ್ತದತ್ತ, ಆಕಾಶಕ್ಕೂ ಹೋಗ್ತಿದತ್ತ.
ಹೌದು ಹೌದಿಪ್ಪ.
ಅದಕ್ಕೆ ಸಿದ್ಧಿ ಅಂತ ಕರೀತಾರೆ.
ಹೌದು.
ಅವಾಗ ಕೃಷ್ಣ ಪರಮಾತ್ಮ ಏಕಕಾಲಕ್ಕೆ ದೊಡ್ಡವಾಗಿ ಬಿಟ್ಟ.
ದೊಡ್ಡವಾತಾರ.
ಆ ದೊಡ್ಡವಾದಂಥ ಸಂದರ್ಭದೊಳಗೆ ಪುಣ್ಯಾತ್ಮರೇ ಗವಳಿಗಿತ್ತಿ ಗಂಡ ಹೊಲಕ್ಕೆ ಹೋಗಿದ್ದ, ಎತ್ತು ಹೊಡ್ಕೊಂಡು ಮನೆಗೆ ಬಂದ.
ಹೌದು.
ಗಂಡ ಮನೆಗೆ ಬಂದ ಅಂತ ತಿಳ್ಕೊಂಡು ಹೆಣ್ಮಗಳು ಗಡಬಡಿಸ್ತಾಳ. ಮಧ್ಯಾಹ್ನ 1 ಗಂಟೆಗೆ ಪರಪುರುಷನ ಜೊತೆ ಮಾತನಾಡ್ತಕ್ಕಂಥ ಹೆಣ್ಣು ಮಗಳ ಧರ್ಮ ಅಲ್ಲ ತಿಳ್ಕೊಂಡು ಭಾರತ ನಾರಿಯ ಸಂಪ್ರದಾಯ ಸಾರ್ತದ.
ಸಾರ್ತದರಿಪ್ಪ.
ಹಿಂದೂ ಧರ್ಮದಲ್ಲಿ ಶ್ರುತಿ ಹೇಳ್ತದ.
ಹೌದು ಹೇಳ್ತದ.
ಅದಕ್ಕೆ ಪುಣ್ಯಾತ್ಮ ನಿನಗೆ ಕೈ ಮುಗಿತು, ನೀನು ಸಣ್ಣವಾಗಂದಳಕ್ಕೆ.
ಅವಾಗ ಏನಂತಾನ?
ಪರಮಾತ್ಮ ಹೇಳ್ದ, ಏನ ಇಷ್ಟು ದೊಡ್ಡವಾಗ್ತಾನೆ ಕರೆ ನಾ ಸಣ್ಣವಾಗೋದಿಲ್ಲ ಅಂತ.
ಹೌದು ಹೌದಪ್ಪ.
ಬಹಳ ಗದ್ದಲ ಸಿಕ್ಕಾಕೊಂಡ್ಳು.
ಹೌದು.
ಪಲ್ಲಂಗದ ಮೇಲೆ ಮಲಗಿಸಿಳು.
ಹಾ.
ಪಲ್ಲಂಗದ ಮೇಲೆ ಮಲಗಿಸಿ ಮ್ಯಾಲೊಂದು ದೊಡ್ಡ ರಗ್ಗು ಹೊಚ್ಚಿ ಗಂಡಗ ಕೈಕಾಲಕ್ಕೆ ನೀರು ಕೊಟ್ಲು. ಕೈಕಾಲು ಮಜ್ಜಲು ಮಾಡಿಕೊಂಡು ಒಳಗೆ ಬಂದ ಮಾನುಭಾವ.
ಹೌದು ಹೌದಪ್ಪ.
ಅವಾಗ ಮಡದಿ ಅಂತಾಳೆ, ನಿಮಗೆ ಪ್ರಸಾದ ಎಡಿ ರೆಡಿ ಮಾಡಿದಿ, ಬಂದು ತಾವು ಪ್ರಸಾದ ಊಟಕ್ಕೆ ಕೂಡ್ರಿ ಅಂದ್ರು. ಈ ಪಲ್ಲಂಗನ ಮೇಲೆ ಮಲ್ಕೊಂಡವ್ರು ಯಾರಂತ ಕೇಳ್ತಾಳ.
ಕೇಳ್ತಾರ.
ಆ ಯಜಮಾನ ಕೇಳಿದಾಗ ನಮ್ಮ ಅಕ್ಕ ಸಂತೆಗೆ ಬಂದಳು, ಮಧ್ಯಾಹ್ನ ಬ್ಯಾಸ್ಗಿ ಬಿಸಿಲ ಬಾಯಾರಿಕೆ ಆಗೈತಿ, ಒಂದಿಷ್ಟು ಬಾಯಾರಿಕೆಯನ್ನು ನೀಗಿಸ್ಕೊಂಡು ತ್ರಸಿಯನ್ನು ಇಂಗಿಸ್ಕೊಂಡು ಒಂದಿಟ್ಟು ವಿಶ್ರಾಂತಿ ಗಳದ ಹೋಗಿಸಲಾಗಿ ಬಂದಾಳ, ಆಕೆ ಮಲ್ಕೊಂಡಾಳು, ನೀವು ಬರ್ರಿ ಊಟ ಮಾಡಬೇಡ್ರಿ ಅಂತ.
ಹಾ. ಹೌದು.
ಅವಾಗ ಮಾನುಭಾವ ಹೇಳ್ತಾನ, ಅತಿಥಿ ದೇವೋಭವ, ಆಚಾರ ದೇವೋಭವ, ಮಾತೃ ದೇವೋಭವ, ಪಿತೃ ದೇವೋಭವ ತಿಳ್ಕೊಂಡು ಭಾರತದ ಸಂಸ್ಕೃತಿ ಶ್ರುತಿ ಸಾರ್ತದ.
ಹೌದು ಹೌದಪ್ಪ.
ಬಂದ ಅತಿಥಿಯನ್ನು ಬಿಟ್ಟು ಪ್ರಸಾದ ಮಾಡಿದ್ರೆ ಪಾಪ ಆಗ್ತದ, ಅದಕ್ಕೆ ಗೌರವ ಕೊಟ್ಟಂಗಾಗೋದಿಲ್ಲ, ಎಬ್ಬಿಸಿ ಪ್ರಸಾದ ಮಾಡೋಣ ಅಂತ ಗಂಡ ಹೇಳ್ತಾನೆ.
ಹೇಳ್ತಾರ.
ನಾನು ಮತ್ತು ನಮ್ಮ ಅಕ್ಕ ಕೂಡ ಊಟ ಮಾಡ್ತೀನಿ, ನೀವು ಬರ್ರಿ ಅಂತ ಕರಿತಾಳಿ.
ಕರಿತಾರ.
ಆದರೂ ಕೂಡ ಬರುವುದಿಲ್ಲ.
ಬರುದಿಲ್ಲ.
ಗಂಡ ಹೋಗಿ ಪುಣ್ಯಾತ್ಮರೇ ಹೊಚ್ಚಿಕೊಂಡು ಮಲಗಿರ್ತಕ್ಕಂಥ ರಗ್ಗನ್ನು ಜಾಡಿಸಿ ತೆಗಿತಾನ.
ತೆಗಿತಾನ.
ಅವಾಗ ಕೃಷ್ಣ ಪರಮಾತ್ಮ ಯಾರಾಗಿದ್ದ ಅಂತ ಕೇಳಿದ್ರೆ ಗವಳಗೆತ್ತಿ ಅಕ್ಕನೇ ಆಗಿದ್ದ ಪುಣ್ಯಾತ್ಮರು.
ಯಾರಾಗಿದ್ರಿಪ್ಪ? ಹೌದು ಹೌದು.
ಅದಕ್ಕೆ ಅಂಥ ಭಗವಂತ ಇಷ್ಟು ದಯಾಮಯದನ, ಕರುಣಾಸಾಗರದನ, ಅಂಥ ಭಗವಂತನ ಮುಂದೆ ಕೂತುಕೊಂಡು ಸಿದ್ದಪ್ಪ ಮಹಾರಾಜ ಅನನ್ಯ ಭಾವದಿಂದ ಬೇಡ್ಕೊತಾನ, ಭಗವಂತ ಇವತ್ತು ನಾನು ನಿನಗೆ ಎಡಿ ತಂದಿಲ್ಲ, ಶೇಡಿ ಮಣ್ಣನ್ನು ಕಲಿಸಿ ನಿನ್ನ ಮುಂದಿಟ್ಟೀನಿ, ನೀ ಅನುಗ್ರಹ ಮಾಡಬೇಕು, ನಾನು ನೀನು ಕೂಡ ಪ್ರಸಾದ ಮಾಡಬೇಕಂತ ನನ್ನ ಇಚ್ಛೆ ಆಗ್ಯದ.
ತಂದಿಲ್ಲ, ಮಾಡಬೇಕು. ಹೌದು ಹೌದಪ್ಪ.
ಗುರುನಾಥ ತಥಾಸ್ತೊಂದ ಏಕಕಾಲಕ್ಕೆ ಪ್ರತ್ಯಕ್ಷ ಆದ.
ಆದ.
ಆ ಶೇಡಿನ ಕಡೆ ಹೋಗಿ ಪುಣ್ಯಾತ್ಮರೇ ಕರಿಗಡಬಾದು ಇವತ್ತು ಚಟ್ಟಿ ಜಾತ್ರೆ ನಿರ್ಮಾಣ ಆಗ್ತಕ್ಕಂಥದಕ್ಕೆ ಕರಿಗಡಬ ತಿಳ್ಕೊಂಡು ಶ್ರುತಿ ಎಲ್ಲರಿಗೂ ಗೊತ್ತದ.
ಗೊತ್ತದ.
ಅವಾಗ ನಿತ್ಯನೂ ಕೂಡ ಈತನ ಜೋಡಿ ಊಟ ಮಾಡ್ತದ, ಭಗವಂತನ ಜೋಡಿ ನಡೀತ ಹಿಂಗ ವ್ಯವಹಾರ.
ಹೌದು ಹೌದಪ್ಪ.
ಒಂದಾನೊಂದು ದಿವಸ ಭಗವಂತ ಹೇಳ್ತಾನ, ಸಿದ್ಧ ನೀನು ಗುರುವಿಗೆ ಮಾಡ್ಕೋಬೇಕಾಗ್ತದ, ಗುರುವಿನಿಂದ ಅನುಗ್ರಹ ಪಡಿಬೇಕಾಗ್ತದ,
ಹೌದು. ಹೌದು, ಗುರು ದೀಕ್ಷೆ ಬೇಕು.
ಗುರುದೀಕ್ಷೆ ಬೇಕಾಗ್ತದ.
ಹೌದು.
ಹೆಂಗ ಹೆಣ್ಮಗಳಿಗೆ ಪುಣ್ಯಾತ್ಮರ ಗುಳ್ಳು ಕಟ್ಟಿದಾಗ ಗಂಡ ತಿಳ್ಕೊಂಡು ಕುಂಕುಮ ಹಚ್ಚಿದಾಗ ಕಾಲುಂಗರ ಹಾಕಿದಾಗ ಸಂಕೇತ ಹೇಳ್ತದ, ನಿನಗೂ ಪುಣ್ಯಾತ್ಮರ ಗುರುವಿನ ಗುಳ್ಳು ಅಂತಕ್ಕಂಥದ್ದು ಬೇಕಾಗ್ತದ.
ಹೌದು.
ಗುರು ಉಪದೇಶ ಆಯ್ತು, ನಿನ್ನ ಜನ್ಮ ಸಾರ್ಥಕತೆ ಪಡಿತದ, ಧನ್ಯ ಆಗ್ತದ.
ಬೇಕಾಗ್ತದ. ಅವಾಗ
ನೀನೇ ನಿತ್ಯ ನನ್ನ ಜೋಡಿ ಮಾತನಾಡೋ ಕಾಲಕ್ಕೆ ಯಾಕೆ ಬೇಕು ಅಂತ ಹೇಳ್ತಾನ. ಹಂಗಿಲ್ಲ, ಆಗ್ಲಿಕ್ಕೆ ಬರುವುದಿಲ್ಲ, ನೀ ಗುರುವಿಗೆ ಮಾಡ್ಕೋಬೇಕಂತ.